ಸರ್ ನಮಸ್ಕಾರ, ಅದು ಕ್ಯಾಮ್ರಾ ಕಳಿಸಿಲ್ಲ, ಕ್ಯಾಮ್ರಾ ಹೆಸರೇನು?
Camera Canon seven hundred D.
ನೀವು ತೊಗೊಂಡು ಎಷ್ಟು ದಿನದ ಕ್ಯಾಮ್ರಾನ?
ಅಲ್ಲೇ ಒಂದು ವರ್ಷ ಆಯಿತು.
ಸರ್, ಇಲ್ಲಿ ಆನ್ಲೈನ್ ತೊಗೊಂಡಿದ್ದ, ಸ್ಟೋರಲ್ಲಿ ತೊಗೊಂಡಿದ್ದ?
ಅಲ್ಲಿ ಇದು ಇದ್ರ ಶೌರ್ಯ ತಗೊಂಡಿದ್ದು.
ಸೆಕೆಂಡ್ ಹ್ಯಾಂಡು ಹೊಸ ತೊಗೊಂಡಿದ್ದೆ ನೀವು?
ಹೊಸದೇ ತಗೊಂಡಿದ್ದು.
ಹೌದಾ? ಕಂಡೀಷನ್ ಹೆಂಗಿದೆ ಕ್ಯಾಮ್ರಾದು?
ಕಂಡೀಷನ್ ಸಹ ಚೆನ್ನಾಗಿದೆ, ಸರ್ವಿಸ್ ಎಲ್ಲ ಮಾಡಿಸಿದ್ವಿ ಅಲ್ಲೇ ಒಂದು ಒಂದು ತಿಂಗಳಾಯಿತು.
ಹ್ಞೂ, ಬಿಲ್ಲು ಬಾಕ್ಸು ವ್ಯಾರಂಟಿ ಎಲ್ಲ ಐತಾ?
ಬಿಲ್ಲು ಬಾಕ್ಸ್ ಇಲ್ಲ.
ಹಾಂ.
ಬ್ಯಾಗು, ಚಾರ್ಜರು, ಡಬಲ್ ಡಬಲ್ ಲೆನ್ಸು.
ಹ್ಞೂ. ಹ್ಞೂ. ಹ್ಞೂ, ಅಷ್ಟಿದೆಯಾ? ಎಲ್ಲಿ ಲೊಕೇಶನ್ ಕ್ಯಾಮ್ರಾ ಇರೋದು?
ನೆಲಮಂಗಲ.
ಏನು ಹೇಳ್ತೀರಿ ಕ್ಯಾಮ್ರಾ ರೇಟು?
ಕ್ಯಾಮ್ರಾ ರೇಟು ಮೂವತ್ತೆಂಟು ಹೇಳ್ತೀವಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಏನೋ ಅಂದರೆ ಒಂದು ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡ್ಬೋದು ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ ಕೊಡ್ರಿ.
ಹಾಂ, ಎಸ್ ಸರ್, ಆಯಿತು.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.